ಕೇಳುಗರಿಗೊಂದು ಪ್ರಕಟಣೆ. ಬಳ್ಳಾರಿ ಜಿಲ್ಲೆಯ ಎಲ್ಲ ಗ್ರಾಮೀಣ ಭಾಗದ ಮಹಿಳೆಯರಿಗೆ ಒಂದು ಸುವರ್ಣಾವಕಾಶ. ಪ್ರತಿ ಗ್ರಾಮದಲ್ಲಿ ಹದಿನೆಂಟರಿಂದ ಅರವತ್ತು ವಯೋಮಾನದ ಗ್ರಾಮೀಣ ಮಹಿಳೆಯರ ಹೊಸ ಸ್ವಸಹಾಯ ಸ್ತ್ರೀ ಶಕ್ತಿ ಗುಂಪುಗಳನ್ನು ರಚಿಸಲು ದಿನಾಂಕ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಎನ್ಆರ್ಎಲ್ಎಂ ಯೋಜನೆಯಡಿ ಜಿಲ್ಲೆಯಾದ್ಯಂತ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿರುತ್ತದೆ. ಎನ್ಆರ್ಎಲ್ಎಂ ಯೋಜನೆಯಡಿಯಲ್ಲಿ ಹೊಸದಾಗಿ ಸ್ವಸಹಾಯ ಗುಂಪುಗಳನ್ನು ರಚಿಸಿದಲ್ಲಿ ಕನಿಷ್ಠ ಮೂರರಿಂದ ಆರು ತಿಂಗಳ ನಂತರ ಆಂತರಿಕ ಸಾಲವಾಗಿ ಉಪಯೋಗಿಸಲು ಇಪ್ಪತ್ತು ಸಾವಿರರಿಂದ ಮೂವತ್ತು ಸಾವಿರ ರೂಪಾಯಿಗಳ ಸುತ್ತು ನಿಧಿಯನ್ನು ನೀಡಲಾಗುವುದು. ಗ್ರಾಮೀಣ ಸ್ವಸಹಾಯ ಗುಂಪಿನ ಮಹಿಳೆಯರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಬ್ಯಾಂಕುಗಳಿಂದ ಸಾಲ ಸೌಲಭ್ಯವನ್ನು ಒದಗಿಸಲಾಗುವುದು. ಒಂದು ವರ್ಷಗಳ ಕಾಲ ನಿರಂತರವಾಗಿ ಸಾಲ ಮರುಪಾವತಿಸಿದ್ದಲ್ಲಿ ಶೇಕಡ ಐದು ಪಾಯಿಂಟ್ ಐದರಷ್ಟು ಬಡ್ಡಿ ಸಹಾಯಧನವನ್ನು ಸ್ವಸಹಾಯ ಗುಂಪಿನ ಖಾತೆಗೆ ಪ್ರತಿ ತಿಂಗಳು ಮರುಪಾವತಿಸಲಾಗುವುದು. ಹೊಸ ಸ್ವಸಹಾಯ ಗುಂಪು ರಚನೆಯಾದ ಮೂರರಿಂದ ಆರು ತಿಂಗಳ ನಂತರ ಪ್ರತಿ ಗುಂಪಿಗೆ ಒಂದು ಲಕ್ಷದ ಐವತ್ತು ಸಾವಿರರಿಂದ ಮೂರು ಲಕ್ಷ ರೂಪಾಯಿಗಳವರೆಗೆ ಸಮುದಾಯ ಬಂಡವಾಳ ನಿಧಿಯ ಮೊತ್ತವನ್ನು ವಾರ್ಷಿಕ ಶೇಕಡ ಹನ್ನೆರಡರಷ್ಟು ದರದಲ್ಲಿ ಸಾಲ ಸೌಲಭ್ಯವನ್ನು ನೀಡಲಾಗುವುದು. ಪ್ರತಿ ಸ್ವಸಹಾಯ ಗುಂಪುಗಳನ್ನು ಗ್ರಾಮ ಪಂಚಾಯಿತಿಗೆ ಸೇರ್ಪಡೆ ಮಾಡಿ ಪಂಚಾಯಿತಿಯಿಂದ ಸಿಗುವ ಜಾಬ್ ಕಾರ್ಡ್, ವಸತಿ, ಇನ್ಸುರೆನ್ಸ್, ಆಯುಷ್ಮಾನ್ ಭಾರತ್ ಆರೋಗ್ಯ ಕಾರ್ಡ್, ನರೇಗಾ ಕೂಲಿ ಕೆಲಸಗಳನ್ನು ಹಾಗೂ ಕೃಷಿ ಪೌಷ್ಟಿಕ ಕೈತೋಟ ಹಾಗೂ ಇನ್ನಿತರೆ ಸೌಲಭ್ಯಗಳನ್ನು ಕಲ್ಪಿಸಲಾಗುವುದು. ಸ್ವಸಹಾಯ ಗುಂಪಿನ ಸದಸ್ಯರುಗಳಿಗೆ ಟೈಲರಿಂಗ್, ಬ್ಯೂಟಿ ಪಾರ್ಲರ್, ಅಗರಬತ್ತಿ ತಯಾರಿಕೆ, ಜೂಟ್ ಬ್ಯಾಗ್ ತಯಾರಿಕೆ, ಅಲಂಕಾರಿಕ ವಸ್ತುಗಳ ತಯಾರಿಕೆ, ಮುತ್ತಿನ ಹಾರ, ಎಂಬ್ರಾಯ್ಡರಿ ಇನ್ನಿತರ ತರಬೇತಿಗಳನ್ನು ಉಚಿತವಾಗಿ ನೀಡಲಾಗುವುದು. ಈ ಅವಕಾಶ ಕೇವಲ ಮೂವತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ. ಬನ್ನಿ ಅಕ್ಕ ತಂಗಿಯರೇ, ಸ್ವಸಹಾಯ ಗುಂಪುಗಳನ್ನು ರಚಿಸಿ ಗ್ರಾಮ ಪಂಚಾಯಿತಿಯಲ್ಲಿ ಎಂಟ್ರಿ ಮಾಡಿಸಿ ಈ ಮೇಲಿನ ಸೌಲಭ್ಯಗಳನ್ನು ಪಡೆದುಕೊಳ್ಳಿ. ಪ್ರಕಟಣೆ: ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಸಂಜೀವಿನಿ, ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಸಂವರ್ಧನಾ ಸಂಸ್ಥೆ ಬೆಂಗಳೂರು ಹಾಗೂ ಜಿಲ್ಲಾ ಪಂಚಾಯತ್ ಬಳ್ಳಾರಿ.